ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಲಿ. ಇಲ್ಲ ಇಲ್ಲ, ಕ್ಯಾಮ್ರಾದ ಹಾಯ್ ಮಾಡು, ಜಲ್ದಿ ಮಾಡು. ಹಾಯ್. ನಾವೆಲ್ಲ ಹೊಂಟೇವಿ ಒಳಗೆ? ಎಲ್ಲಿ ಹೊಂಟೇವಿ ಒಳಗೆ? ಬಡ ಬಡ ಗೆಬರ್ಲಿ. ಪೈಪ್ ಹಿಡ್ಕೊಂಡು ಬಡ ಬಡಲ್ಲಿ. ನೀನು ಹರೀಶ್ ಬಾಯ್ ಹಾಕ್ಬೇಡಮ್ಮ ಸುಡಿಕೆ. ಇದೇನು ತಡ ತಡ ಎಲ್ಲ ತುಂಬಾಕತ್ತನ.
ಕೊಡಕ್ಕೆ ಸಾಕಲ್ಲ ನಾನು ಅದಕ್ಕೆ. ಇನ್ಯಾರು ಕೊಡಕು? ಇನ್ಯಾಡ?
ಎಂಟ ಕೊಡ ಹಿಡಿತಾವು.
ಎಂಟು?
ಇವ್ನು ಯಾರು ಕೊಡ್ದ ತುಂಬಾಕ ಸಣ್ಣ ಪೈಪ್ ಮಾಡಿ ಮಗನ. ಒಂದ್ಸತ ಹಿಂಗೆ ಕಾಡ್ಸಿದ್ದೆ ನಿಂಗಪ್ಪಗ ನಂಗೆ. ಏನೋ ನಡ ಸಾಕ ಸಾಕು ಬಿಟ್ಟು ಹೋಗ್ಬಿಡು ಅನ್ಸ್ಬಿಟ್ಟಿದ್ ನೋಡು. ಅವತ್ತು ಯಾರ ಮಣ್ಣಿ ಕರ್ದಾರ ಅವಂಗ, ಅವ ಪೈಪ್ ಹಚ್ಚಿ ಹೋಗ್ಬೇಕಂತ ಅವ ಹಂಗೋ ಟಿಂಗೋಟ್ ಮಾಡಿ ಚಾಲೂ ಮಾಡಿದ್ವಿ.
ಹ್ಞೂ, ಸಾಕು ಬಿಡೋಣ.
ನೀರು ಒಳಗೆ ಹೋಗೈತಿ, ಇಲ್ಲಂದ್ರೆ ಇದ್ರ ನಡ.
ಸಾಕು ಬಿಡ್ತಾ, ಇಲ್ಲೇ ಐತಿ ನೀರು. ಹ್ಞೂ.
ಹ್ಞೂ.
ಇಲ್ಲ ಐತಣ್ಣ ಅದು.
ಎಲ್ಲೈತಿ ನೀರು?
ಹ್ಞೂ. ಏ ತೊಂಬಣ್ಣ ಹೋಟ.
ಗೊತ್ತೈತಿ ಅದು. ಅವು ಏಡಿ ಮಾಡಿರ್ತಾವ ತುಗ್ಗು.
ಹ್ಞೂ. ಏ ಅಣ್ಣ, ಎಲ್ಲ ಹೊರಗೆ ಬೀಳತ್ತ, ಹೊರಗೆ ಬೀಳತ್ತ.
ತರಂಗ ತ್ರಾಸ ಆಗ, ನಿಂಗೆ ಯಾಕೆ ತ್ರಾಸ ಆಗತ್ತೆ?
ಜಲ್ದಿ.
ಅದು ಸ್ವಲ್ಪ ಇದನ್ನೈತಿ, ಡೌನ್ ಇದ್ರೆ ಹೊಕ್ಕತ್ತದು, ಸ್ವಲ್ಪ ಉಸಿರು ಕಟ್ದಂಗೆ ಆಕತ್ತಲ್ಲ.
ಪಿಪಿ ಉದ್ರಲಿ. ಏನು ಡ್ಯಾನ್ಸ್ ಕಲ್ಸಾಕ ಹೊಂಟಿ ಇಲ್ಲಿ? ನಿನ್ನ ಕೂದ್ಲ, ನಿನ್ನ ಟೋಪಿ, ನಿನ್ನ ಬಂಗಾರ ಚೈನ್.
ಬಂಗಾರದ ಬಣ್ಣ. 80 ರೂಪಾಯಿ ಕೊಟ್ಟ.
ಭಾಳ ಅದಲ್ಲಿ, 1.80 ಆಗೈತಿ ಈಗ ಬಂಗಾರ.
ನಾ ತೊಗೊಂಡಾಗ 80 ಇದ್ದ.
200 ರೂಪಾಯಿ ಹೊಡೆದ ಇವತ್ತು. 200 ರೂಪಾಯಿ ಹೊಡೆದ ಇವತ್ತು.
ಎದಕ್ಕೆ?
ಟ್ರೇಡಿಂಗ್ ಒಳಗೆ ಬಂಗಾರ ಕಟ್ಟಿದ್ದೆ ರೊಕ್ಕನ. ಏರ್ತಂದು ಕಟ್ಟಿದ್ನ್ಯಾ, 200 ರೂಪಾಯಿ ಬಂತು. ನಮ್ಮ ಅಣ್ಣಗೆ ಇನ್ನೂ ಸ್ವಲ್ಪ ನಿಂತ್ಕೊ ಅಂದೆ, ರೊಕ್ಕ ಕೊಡು ಅಂದ್ರೆ ಕೊಡಲಿಲ್ಲ, ತಗೊಂಬಿಟ್ಟೆ.
ಇನ್ನೂ ತೊಗೊಂಡಣ, ನೀರು ಇಲ್ಲೇ ಐತಿ.
ಏನು ಉಸಿರು ಕಟ್ಟತದನ ಅದಕ್ಕೆ?
ಹಾಂ, ಹೊಂಟಿಲ್ಲ ಅದು.
ಎತ್ತುಕೊಂತ ಹೋಗು. ಓಹ್, ಬಾ.
ಹಾಂ ಶಿವಣ್ಣ, ಪರ್ಫೆಕ್ಟ್ ಆಗ್ತಿದ್ ಕುಂತ.
ಅಂತ.
ಹಾಂ.
ಇನ್ನೊಂದು ಚೆಕ್ ಕೊಡ್ತೀನಿ.
ಹಾಂ, ಬೇಕನಾ?
ಹಾಂ.
ಏ, ಬರಲಿ, ಇದು ಇಷ್ಟ ಲಾಸ್ಟ್.
ಹಾಂ, ಸಾಕು ತಗೋ.
ಚಲೋ ಮಾಡೋಗ್ಲಾ?
ಚಲೋ ಮಾಡು.
ಪೂರ್ತಿ ಚಲೋ ಮಾಡ್ಬೇಕಣ್ಣ, ಆಫ್ ಮಾಡ್ಬೇಕು.
ಪೂರ ಮಾಡು.
ಇಷ್ಟೇ ಅದು.
ಏ ಜಗತ್ತಲ್ಲಿ ಮರೆ ಭಾಳ ಸ್ಲೋ ಐತಿ. ಏ.
ಜಗ್ ಬೇಕಿತ್ತು ಇಷ್ಟು ಕಾಲ ಅಣ್ಣದು ಅಲ್ಲ. ಇಲ್ಲಿ ಇದ್ರ ಮ್ಯಾಗ ಬೀಳದಕ್ಕೆ ಹಂಗೆ ಮಾಡತ್ತದ ಅಣ್ಣ.
ಮುಗೀತು.
ಹಾಂ.
ಏ ಚಾಲೂ ಹೋಗಲ್ದು, ಬಂದ್ ಮಾಡ್ಬಿಡ್ತೇನೆ.
ಚಲೋ ಬರತ್ತದನ ಕೇಳ್ತೇನೆ.
ಹ್ಞೂ ಹಾಂ, ಫೋನ್ ಯಾರು ಇಟ್ಟೇನೆ? ಸೌಂಡ್ ಕಮ್ಮಿ ಐತೆ ಅದು.
ರಾಗಿ ನಾವು.
ಸ್ಕ್ರೀನ್ ಕಾರ್ಡ್ ಹಾಕಿಲ್ಲ ಅಣ್ಣ ಅವಕ್ಕೆ.
ಸ್ಕ್ರೀನ್ ಗಾರ್ಡ್ ಹಿಂದೆ ಕ್ಯಾಮ್ರಾದ್ದು.
ಕ್ಯಾಮ್ರಾದಾಗ
ಅಲ್ಲೇನು ಸಾಕಿಸ್ಬಾರ್ದು ಬಿಡೋಣ ಅವಕ್ಕೆಲ್ಲ, ಗೀತ ಆಗ್ಬೇಕು ಅಂದ್ರೆ ಡಿಸೈನ್ ಡಿಸೈನ್.
ಅಲ್ಲ ಆಂಟಿ.
ಅಲ್ಲಪ್ಪ.
ಹಾಂ ರೀ.
ಎಲ್ಲಿ?
ಅಲ್ಲಿ ಹೊಲ್ದಾಗಿದ್ದೆ.
ನೀರು ಕಟ್ಟಿನ?
ನೋಡಿ ಬಂದಾಗ್ಯಾವ, ಮತ್ತೆ ನಿಂತಿದ್ದೆ ಗುದ್ದಾಡ್ಕೊಂತ.
ಬಂದಾಗ್ಯಾವ?
ಎರಡು ಬಂದಾಗ್ಯಾವ.
ಮತ್ತೆ ಇಲ್ಲಿ ಕೆಳಗಿನ ಮಟ ಬಂದ ನೀರು?
ಅದ ಅಷ್ಟಾಗಿ ಬಂದಾಗೈತೆ ನೋಡಿ.
ಹೌದಾ?
ಹಾಂ.
ನಾ ಅದ ನೀರು ಕೆಳಗೆ ಬಂದಿತ್ತಲ್ಲ ಅದು, ಅದಕ್ಕೆ ಕೇಳ್ದಪ್ಪ. ಮತ್ತೆ ಏನ್ ಮಾಡಕಂತೀನಿ?
ಅಲ್ಲಿ ಮುಗಿತೈತಿ.
ಸರಿ ಕಾಣತೈತಿ ನೋಡಿ.
ಗಿಚ್ ಕಾಣತ್ತಣ್ಣ, ಗಿಚ್ ಕಾಣ.
ಕಟಾತಿ ಎಲ್ಲ ತುಂಬಿರ್ತಿ ಬಂದ.
ಹೌದಾ?
ನೀರು ನೀರ ಬಿಡ್ತದ.
ಹುಷಾರ್ದಿಂದ ಇದು ಮಾಡಕ್ಕಿಲ್ಲ.
ಹ್ಞೂ.
ಅವ್ರೇನು ಬೋರ್ ಐತಾರ ಅಣ್ಣ ಅದಕ್ಕೆ.
ಹ್ಞೂ.
ಆಯ್ತು, ನಾ ಅದನ್ನ ಕೇಳಕ್.
ಹಿಂಗಾಗಿ ನೀರು ಖಾಲಿ ಆಗತ್ತವು.
ಅಲ್ಲಣ್ಣ, ನೀ ಜನರೇಟರ್ ಯಾಕೆ ಚಾಲು ಮಾಡ್ಬೇಡಪ್ಪ ಅಂತ.
ಆಯ್ತು, ಇಡ್ಲಾ?
ಹಾಂ ರೀ.
ಜನರೇಟರ್ ಬೆಸ್ಟ್ ಅನಿಸ್ತದೆ ನನಗೆ.
ಜನ್ರೇಟರ್ ಬೆಸ್ಟ್, ಅದಕ್ಕೆ ಡೀಸೆಲ್ ಹಾಕ್ಬೇಕಲ್ಲ, ಜನ್ರೇಟರ್ ಹಂಗೆ ಬರತ್ತನ.
ದವಾ ಸ್ಪೀಕ್ ಮಾಡ್ಬೇಕಣ್ಣ, ಜನರೇಟರ್ ಹಚ್ಚಬೇಕು, ದಬಾಸಿ ಏನಾರ ಮಾಡ್ಬೇಕು, ಹಂಗೆ ಗುದ್ದಾಡ್ತೀವಿ ಅದ್ರಾಗ. ಈಗ ಮತ್ತೆಲ್ಲ ನಡೆಯಂಗಿಲ್ಲ. ದವಾಸಿ ಹಂಗೆ ಗುದ್ದಾಡ್ಬೇಕು ನಾವು ಜನರೇಟರ್ ಹಾಕಿ ಏನಾರ ಮಾಡಿಬಿಡ್ಬೇಕು.
ಅಣ್ಣ, ಯಾವ್ದು ಫೋನ್ ಅದು?
ಸರಿ.
ಹೊಳಸ, ಈ ಕಡೆ ಹೊಳಸ ಹಿಂದೆ. 16, 17?
70.
ವಾವ್.
ಸರಿ. ಕಾಲಿಂಗ್ ಮಾರುತಿ.
ಹ್ಞೂ.
ಕಾಲ್.
ಹ್ಞೂ. ಹೌದಣ್ಣ. ಅಲ್ಲ ಸಿರಿ, ಆಯ್ ಸಿರಿ, ಕಟ್ ಮಾಡಿಸೋಣ ನಂಬರ್.
I.
ನೀ ನೀ ಅನ್ನ, ನೀ ಅನ್ನ, ನೀ ಅನ್ನ.
ಆಯ್ ಸಿರಿ.
ಅನ್ನಂಗಲ್ಲ, ಬೇರೆ ತೊಗೊಳದ.
ಹೇಳಬೇ ಸಿರಿ.
ಒಂದ್ಸತ ತಗೋತ, ಒಂದ್ಸತ ತಗೋಲ್ಲ.
ಅವ್ರ ವಾಯ್ಸ್ ಅಷ್ಟ ಬೇಡ ಅದು.
ಸಿರಿ.
ಸಿರಿ, ಸಿರಿ.
ಸಿರಿ, ಏ ತೊಗೊಂಡಿತ್ತೆ.
ಹಾಂ, ನಿಂತ.
ಇಲ್ಲ ಇಲ್ಲ, ನೀ ಹೇಳ ತಡಿ.
ಸಿರಿ, ಕಾಲ್ದ ಆಂಬುಲೆನ್ಸ್.
ಏ, ಆಗಲ್ ಬಂದ್ಯಾ? ಹಿಂಗೆ ಕಾಲು ಕಿಸ್ಕೊಂಡು ನಿಂತಿಲ್ಲ.
ಅದು ಪ್ಯಾಂಟ್ ಸಿಗಾತದ ಬ್ರಾಹ್ಮಣ. ಹೋಗಲ್ಲ, ಎಬಸೋಣ. ಎಲ್ಲೇ ಐತಿ ನೀರು?
ನೀ ಹಿಂಗ್ಯಾಕೆ ಬಗ್ಸಿದ್ದೆ ಅದನ್ನು? ಸೀದಾ ನಿಂತ್ಕೊಂಡ್ರಾಗಲ್ಲ.
ಹೈಟ್ ಆಗಿತ್ತು.
ಅಲ್ಲಿ ಹೋಗ್ಬಿಟ್ಟದು ಏನಾಗೈತೆ? ಅಲ್ಲೆಲ್ಲ ಅದೊಂದಿಟ್ಟು ಸೀದಾ ಮಾಡಿ ಬಂದ್ಬಿಡ್ನಿ. ಮೂಲ್ಯಾಗ, ಅಲ್ಲಿ ಮೂಲ್ಯಾಗ ಈ ಕಡೆ ಸರ್ಸ್ ಹಿಂಗೆ ಕರೆಕ್ಟಾಗಿ ಹಿಂಗೆ.
ಹಿಂಗ?
ಹಾಂ, ಹಂಗೆ ಇಟ್ಟು ಬಿಡಲ್ಲಿ. ಹಾಂ, ಆ ಟೈಪ್ ಸಾಕು. ಏ, ಅಲ್ಲಿ ಜಗ್ಬಾಡ ನೀನು, ತಳ ದೂಕದ್ ಹೆಂಗೆ ಚಕ್ಕೊಂಡು ಅಷ್ಟೇ. ಹಾಂ, ಇರಲಿ, ಅಷ್ಟೇ ಇರಲಿ. ಬಾಯ್ ಹಿಡ್ಕೋ ಬಾ.
ಅಲ್ಲೇ ಏರ್ಕಿತ್ತನಪ್ಪ.
ಹ್ಞೂ ಹ್ಞೂ
ಹಾಕಿ ನೀ ಹೋಗೋತಿ.
ಹ್ಞೂ, ನ್ಯೂಸ್ ತಾನ.
ಹ್ಞೂ
ಪತ್ಯಾನ್ ಮಾತು ಕೇಳಿ ಆಂಡ್ರಾಯ್ಡ್ ತೊಗೊಬಿಟ್ಟಿದ್ದೆಪ್ಪ ಮೊಬೈಲ್ ನಾನು.
ಹ್ಞೂ ಹ್ಞೂ ಯಾವುದು?
ಹೇಳಿ ಬಂದ್ಬಿಟ್ಟ ನಾವು X300. Vivo X300 ಅದು.
ಹಾಂ, ಮತ್ತೆ
ಎಷ್ಟು ಹೇಳಿದ?
75,000 ಇದ್ದಾವೆ.
ಚಲೋ ಐತೆ ಮೊಬೈಲ್ ಅದು.
75, 80,000 ಆಗಿತ್ತು ಅದು. ಹಾಂ,
ಏನಾಗಿತ್ತು?
ಚಲೋ ಐತೆ ಮೊಬೈಲ್ ಅದು.
ಚಲೋ ಐತಿ.
ಹ್ಞೂ, ಕ್ಯಾಮ್ರಾದ ಏನಾಗಿತ್ತು? ಅದು ಇದ್ರ ಚಲೋ
ಆ್ಯಂಡ್ರಾಯ್ಡ್ ಮೊಬೈಲ್ ಅದು.
ಹಾಕ್ನ.
ಆ್ಯಂಡ್ರಾಯ್ಡ್ ಯೂಸ್ ಮಾಡಿ ಮತ್ತು ಆ್ಯಂಡ್ರಾಯ್ಡ್ ಏನು ಮಜಾ ಇರ್ತೈತಿ. ನಾನು ವಿವೋ ಐಫೋನಿಗೆ ಬಂದಿದ್ದೆ.
ಹೌದಾ?
ನೀ ಮಾಡಿದ್ರೆ ನಿನ್ನ ಹೆಚ್ಚಲ್ಲ ಅದು.
ನಾನು ಅದೊಂದು ನಿಮಿಷ ರೊಕ್ಕ ಹಾಕ್ಯಾರ, ರೊಕ್ಕದ ಹೆಚ್ಚ.
ನಮ್ಮ ಕಡೆ ಯೋಗ್ಯತೆ ಎಷ್ಟೈತೆ ಅಷ್ಟು ಹೇಳಿದಪ್ಪ ನಾವು.
ಹಾಂ, ಕರೆಕ್ಟ್ ಐತಿ.
ಹಾಂ,
ನೀನು ಬ್ರ್ಯಾಂಡ ಹಿಡಿತೀವಿ ಅಂದ್ರೆ ನಾವೇನು ಹೇಳಿ ಹಾಕಕತ್ತಿ?
ನಾ ಕರೆ ರಾತ್ರಿ 12 ಗಂಟೆಗೆ ನನಗೆ ಒಂದು ವಿಡಿಯೋದ ನೋಡಿದೆ ನಾ. ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ವಿಡಿಯೋ ಇಟ್ಟಿರ್ತಾರಲ್ಲ ವಿಡಿಯೋದಾಗ, ಅದನ್ನು ನೋಡಿದ್ನೇನ
ಮಕ್ಕಳೆಲ್ಲ ಅವರು. ನಿನ್ಗೆ ಯಾವ ಮೊಬೈಲ್ ಚಲೋ ಅನ್ಸತ್ತೆ ನೋಡು, ಅದ್ರ ಉಲ್ಟಾನೇ ಇಟ್ಟಿರ್ತಾರೆ ಎಲ್ಲ ಅವ್ರು.
ಹ್ಞೂ ಹ್ಞೂ
ನಾನು. ಅದನ್ನ ಇದು ಮಾಡಿದೆ. ನೀ ರೆಕಾರ್ಡ್ ಮಾಡತ್ತೀನಿ? ಹಾಂ,
ಹ್ಞೂ.
ರೆಕಾರ್ಡ್ ಮಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಕರೆಕ್ಟ್ ಇರ್ಬೇಕು.
I I I I.
ಏ, ನೆಟ್ ಬಂದ್ ಮಾಡೀನ?
ಚಾಲೂ ಐತಣ್ಣ.
ಮತ್ತೇನು ಕುಂತೀನಿ ಕೆಳಗೆ.
ಹ್ಞೂ, ಬರ್ತೈತೆ ಈಗ ನಿನ್ನ ಕಡೆ ಬಂದ ಪಾಜಿ ಐತಿ. ಅವನ್ಯಾಕೆ ಹೊತ್ತಾಣಣ್ಣ ಸೋರು?
ತಂಪಾರಿ ಅಂತೇಳಿ ಅರ್ಧ ನೀರು ಇಲ್ಲೇ ಬೂತಾವನು.
ಹ್ಞೂ, ಸುಮ್ಮನೆ ಹಂಗೆ ಎಲ್ಲ ಹಲ್ಗೇರಿ ಮಾಡ್ಕೊಂಡು ಸೇವಣ ಸೇವ ಪದ ಪದ.
ಹಾಂ,
ರೀಸನ್ ಏನಪ್ಪ ಅಂದರೆ ಹಂಗೆ.
ರೀ, ಅಲ್ಲಿ ಫ್ರೂಟ್ಸ್ ಇದೆ, ನನ್ಗೆ ಕೊಡ್ಸಿ.
ಹ್ಞೂ.
ನೀನು ಒಳಗೋಗಿ ಅಡಿಗೆ ಮಾಡ್ತೀಯಾ? ಹೌದು.